ರಾಯಚೂರಿನಲ್ಲಿ ಸುಮಾರು ಈ ಏನು ದ್ವಿದಳ ಧಾನ್ಯಗಳಂತ ಏನು ಕರಿತೀವಿ ನಾವು, ಪಲ್ಸ್ ಅಂತ ಏನು ಕರಿತೀವಿ, ಆ ಬೆಳೆಗಳನ್ನ ಹೆಚ್ಚಿನ ಪ್ರಮಾಣದ ಪ್ರಮ- ಪ್ರ- ಪ್ರಮಾಣದಲ್ಲಿ ಬೀಜೋತ್ಪಾದನೆ ಮಾಡಿಬಿಟ್ಟು ನಮ್ಮ ಭಾಗದ ರೈತರಿಗೆ ಅತ್ಯಂತ ಗುಣಮಟ್ಟದ ಬೀಜಗಳನ್ನು ತಲುಪಿಸಲಿಕ್ಕೆ ಒಂದು ಕಾಯಕಲ್ಪವಾಗಿ ಈ ಒಂದು ವಿಷಯದಲ್ಲಿ ಕೆಲಸ ಮಾಡ್ತಾ ಇದೆ. ಆಮೇಲೆ ಈ ಒಂದು ಬೀಜ ಗ್ರಾಮ ಯೋಜನೆ ಅನ್ನೋಂಥದ್ದು ಒಂದು ವಿನೂತನವಾದ ಒಂದು ಯೋಜನೆ. ಈ ಯೋಜನೆಯಡಿಯಲ್ಲಿ ನಮ್ಮ ರ- ರೈತರಿಗೆ, ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ರೈತರಿಗೆ, ನಮ್ಮ ವಿಶ್- ವಿಜ್ಞಾನಿಗಳು ಏನು ಹೊಸ ತಳಿಗಳನ್ನು ಕಂಡು ಹಿಡಿದಿರ್ತಾರೆ, ಹೊಸ ತಳಿಗಳನ್ನು ಅಭಿವೃದ್ಧಿ ಪಡಿಸಿರ್ತಾರೆ, ಆ ಹೊಸ ಅಭಿವೃದ್ಧಿ ಹೊಸ ತಳಿಗಳು ಪುಸ್ತಕದಲ್ಲಿ ಇರ ಇರದೆ ರೈತರ ಒಂದು ಮನೆ ಬಾಗಿಲಿಗೆ ಹೋಗ್ಬೇಕನ್ನೋ ಒಂದು ಸದುದ್ದೇಶದಿಂದ ಈ ಒಂದು ಬೀಜ ಗ್ರಾಮ ಯೋಜನೆ ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಹೊಸ ತಳಿ ಬಿಡುಗಡೆ ಆಯ್ತು ಅಂತಂದ್ರೆ ಅದ್ರದ್ದು ಮುಖ್ಯ ಲಕ್ಷಣ, ಈ ಸಪೋಸ್ ಈ ಈ ಒಂದು ಈ ಬೀಜ ಗ್ರಾಮ ಯೋಜನೆಯಡಿಯಲ್ಲಿ ನಾವು ಕಡಲೆಯಲ್ಲಿ ಹೊಸ ತಳಿ B G D triple one dash one ಅನ್ನೋಂಥ ಒಂದು ತಳಿಯನ್ನ ನಾವು ಈ ಒಂದು ಬೀಜ ಗ್ರಾಮ ಯೋಜನೆಯಲ್ಲಿ ಕೊಡ್ತಾ ಇದ್ದೀವಿ.
ಬೀದರಲ್ಲಿ ಕೊಡ್ತಾ ಅಂತ ಹೇಳ್ತಾರ. ನಮ್ ಒಂದು ರಿಕ್ವೆಸ್ಟ್ ಅದ ಸರ್, ಒಂದೊಂದು ತಾಲೂಕದಾಗ ಒಂದು ಎರಡು ನೂರು ಎರಡು ನೂರು ಹೆಕ್ಟರ್ ಆದ್ರೂ ಬಿ ಒಂದ್ ಒಂದು ತಾಲೂಕದಾಗ ಎಲ್ಲ ರೈತರಿಗೆ ಅನುಕೂಲ ಆಯ್ತು. ಇದು ಒಂದೇ ಕಡೆ ಮಾಡ್ರಿಲ್ಲ. ಈ ವರ್ಷ ಫಸ್ಟ್ ಟೈಮ್ ಮಾಡತ್ತೀರಿ ನೀವು ಈ ಜನವಾಡದಾಗ ಕೆ ವಿ ಕೆ ಜನವಾಡಕದ ಒಂದು ಆಜು ಹತ್ತು ಹಳ್ಳಿ ತಗೋರಿ, ಮುಂದಿನ ವರ್ಷ ಏನೋ ಒಂದು ಇಪ್ಪತ್ತು ಹಳ್ಳಿ ಆಗಲಿ ಅಂದ್ರೆ ರೈತರಿಗೆ ಹೆಲ್ಪ್ ಆಗ್ಬೇಕು. ಈಗ ಹೊಸ ಬೀಜ ಬಂದ ಮಾರ್ಕೆಟ್ದಾಗ ಹೆಂಗದ ಮಂದಿ ಗೊತ್ತಿಲ್ಲ. ಅದಕ್ಕೆ ನೀವೆಲ್ಲರಿಗೆ ಬಂದು ತಿಳಿಸಿ ಹೇಳಿದ್ರಿ, ಇಲ್ಲ ಹಿಂಗದ ಹಿಂಗ ಇಷ್ಟು ಇಷ್ಟು ಇದು ಒಂದೂರ ಹತ್ತು ದಿನ ಬರ್ತದ, ಬೇರೆದದು ಒಂದೂರ ಇಪ್ಪತ್ತು ದಿನ ಬರ್ತದ, ಇದ್ರ ಇಳುವರಿ ಇಷ್ಟದ, ಇದು ಮಾರ್ಕೆಟ್ದಾಗ ಹಿಂಗದ, ಇದು ಚಲೋ ಅದ ಅಂದ್ರೆ ರೈತರಿಗೆ ಮನವರಿಕೆ ಆಯ್ತಂದ್ರೆ ಎಲ್ಲರೂ ಮಾಡ್ತಾರೆ. ಅದ್ರ ಕಡೆ ತಾವು ಕೃಷಿ ವಿಜ್ಞಾನ ಏನು ವಿಜ್ಞಾನಿಗಳು ಇದ್ರಿ ಎಲ್ಲರೂ, ಅದಕ್ಕೆ ಎಲ್ಲರಿಗೂ ಹೇಳಕ್ ಒಂದೇ ಇಷ್ಟಪಡ್ತೀನಿ. ಏನು ಮೊದಲು ಬೀದರ್ದಾಗ ಕೃಷಿ ವಿಜ್ಞಾನ ಕೇಂದ್ರ ಕೆಲಸ ಮಾಡ್ತಿತ್ತು, ಇವತ್ತು ತಮ್ಮ ತಪ್ಪು ಅನ್ಸ್ಬೋದು, ಬಟ್ ಇವತ್ತು ಆ ಕೆಲಸ ಮಾಡ್ತಾ ಇಲ್ಲ. ಯಾಕಂದ್ರೆ ಇದು ಏನಾಗದ ಅಂತ ನಮ್ಗೆಲ್ಲರಿಗೂ ಖೂನ್ ಅದ, ಏನು ಅಸ್ತವ್ಯಸ್ತ ಆಗ್ಯದ ಅಂತ ನಮ್ಗೆಲ್ಲರಿಗೂ ಗೊತ್ತದ. ಅದ್ರ ಕಡೆಯಿಂದ ಇದು ರೈತರ ಸಲುವಾಗಿ ಸಂಸ್ಥೆ ಅದ, ಇಲ್ಲಿ ಬೇರೆ ಏನು ಕೆಲಸ ಇಲ್ಲ. ಇದು ರೈತರ ಮಣ್ಣು ಪರೀಕ್ಷೆ ಮಾಡ್ಲಕ್ಕಾಗಲಿ, ಅವ್ರಿಗೆ ಹೊಲ್ದಾಗ ಏನಾರ ಮ-, ಮ-, ಹುಳು ಹೊಲ್ದಾಗ ಅವ್ರಿಗೆ.
ಸಹಕಾರ ಇದ್ರೆ ಯಾವುದೇ ಒಂದು ಸಂಶೋಧನೆ ಮಾಡಿದ್ದು ಬೀಜ ಅಲ್ಲಿ ಏನೇ ಅಲ್ಲಿ ಅದು ಇಂಪ್ರೂವ್ಮೆಂಟ್ ಮಾಡಕ್ ಸಾಧ್ಯ ಆಗುತ್ತೆ. ದಯವಿಟ್ಟು ಇದು ಈ ವರ್ಷ ಅಂತೂ ಬಹಳ ನಾವೆಲ್ಲ ರೈತರು ಬಹಳ ಕಷ್ಟದಲ್ಲಿದ್ದೀವಿ. ನಮ್ಮ ಹವಾಮಾನ ತಜ್ಞದವ್ರು ಏನು ಹೇಳಿದ್ರು ಎಲ್ಲ ಉಲ್ಟಾ ಆಗ್ಬಿಟ್ಟಿದೆ. ಆ, ಅವರಿಗೆ ಪ್ರಿಡಿಕ್ಟ್ ಮಾಡೋದು ಕಷ್ಟ ಆಗ್ಬಿಟ್ಟಿದೆ. ಎಷ್ಟೋ ಸಲ ಸೆಪ್ಟೆಂಬರ್ ಹದಿನೈದರ ತನಕ ಮಳೆ ಬರುತ್ತೆ, ಆಮೇಲೆ ಬಿಡು ಬರ್ತದೆ, ಹಾರ್ವೆಸ್ಟ್ ಆ ಸೆಪ್ಟೆಂಬರ್ ಹದಿನಾರರಿಂದ ಮತ್ತೆ ಸ್ಟಾರ್ಟ್ ಆಗ್ತಿತ್ತು. ಭಾಳ more than thousand M M ಮಳೆ ಆಗಿದೆ. ಸರಾಸರಿ ಮಳೆ ಬರೀ ಎಂಟುನೂರು ಎಮ್ ಎಮ್ ಇರೋದು ನಮ್ಮ ಜಿಲ್ಲೆಗೆ, ಈಗ ಆಲ್ರೆಡಿ ಡಬಲ್ ಆಗಿದೆ sir. Fourteen hundred M M ಮಳೆ ಆಗಿದೆ. ಆ, ದಯವಿಟ್ಟು ಯಾರೂ ಗತಿ ಕೆಡಬೇಡ್ರಿ. ಆದಷ್ಟು ಈ ಥರ ಮಳೆ ಆದ್ರಿಂದ ಕೂಡ ನಮ್ಮ ಗ್ರೌಂಡ್ ವಾಟರ್ ರೀಚಾರ್ಜ್ ಆಗುತ್ತೆ. ಮುಂದಿನ ಹತ್ತು ಹದಿನೈದು ವರ್ಷಗಳ ಕಾಲ ನೀವು ಯಾವುದೂ ತೊಂದರೆ ಇಲ್ಲಾರ್ದಂಗೆ ನಾವು ಬೆಳೆಗಳನ್ನು ಬೆಳಿಬೋದು.
ಜನಪದ ಅಂತಂದ್ರೆ ನಮ್ಮ ಕೃಷಿ ಕೂಡ ಒಂದು, ಅದರಲ್ಲಿ ಹಾಡು, ನೃತ್ಯ, ಮತ್ತು ಆಚರಣೆ, ವಿಚಾರ ಅವೆಲ್ಲ ಸೇರಿ ನಾವು ಜಾನಪದ ಸಂಸ್ಕೃತಿ ಅಂತ ಹೇಳ ಅಂತೇವೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಕೃಷಿ ಯೂನಿವರ್ಸಿಟಿ ರಾಯಚೂರಿನ ಸಂಶೋಧನಾ ವಿಭಾಗದ ಅಧಿಕಾರಿ ವೃಂದದವರು ಇವತ್ತು ವಿಶೇಷವಾಗಿ ನಮ್ಮ ರೈತರ ಮನೆ ಬಾಗಿಲಿಗೆ ಮನೆ ಬಾಗಿಲಿಗೆ ಹೊಸ ಹೊಸ ತಳಿಗಳನ್ನು ಸಂಶೋಧನೆಯನ್ನು ಮಾಡಿ ಯೂನಿವರ್ಸಿಟಿಯಿಂದ ಮನೆ ಬಾಗಿಲಿಗೆ ಬಂದಿದ್ದಾರೆ ಅವರು. ಅಂದ್ರೆ ನಮ್ಮ ರೈತರಿಗೆ ಹೆಲ್ಪ್ ಆಗಲಿ ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ವರ್ಕ್ಶಾಪ್ ಇಲ್ಲಿ ಆಯೋಜನೆಯನ್ನು ಮಾಡಿದ್ದಾರೆ. ಹೀಗಾಗಿ ನಮ್ಮ ಬೀದರ್ ಜಿಲ್ಲೆಯ ಸಮಸ್ತ ರೈತರ ಪರವಾಗಿ, ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಜನಪದ ಬುಡಕಟ್ಟು ಕಲಾ ಪರಿಷತ್ ಪರವಾಗಿ ಎಲ್ಲ ಅಧಿಕಾರಿ ವೃಂದದವರಿಗೆ ಜೋರಾದ ಚಪ್ಪಾಳೆ ಹಾಕುವುದರ ಮೂಲಕ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.